ನೀ ಎನ್ನ ಕಲ್ಪ ತರುವೆ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎನ್ನ ಕಲ್ಪ ತರುವೆ.
ತೆಗೆದು ತಂದೆಯನ್ನ ಮರುವೆ,
ತೆಗೆದು ತಂದೆಯನ್ನ ಮರುವೆ.
ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ. ಭಕ್ತರ ಭಾಗ್ಯದ
ಪ್ರಭುವೇ,
ನೀ ಎನ್ನ ಕಲ್ಪ ತರುವೆ. ತೆಗೆದು ತಂದೆಯನ್ನ ಮರುವೆ,
ತೆಗೆದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ನಿಗಮ ಕಶೀಲೋಕದ ಅಗಣಿತ ಪಾದ, ನಿಗಮ ಕಶೀಲೋಕದ
ಅಗಣಿತ ಪಾದ.
ಭವರೋಗಕ ದಿವ್ಯ ಔಷಧ,
ಭವ ರೋಗಕ ದಿವ್ಯ ಔಷಧ, ಶಿವನಾಮ
ಶೋಧ ಮದ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ
ಕಲ್ಪ ತರುವೆ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎನ್ನ ಕಲ್ಪ ತರುವೆ.
ತೆಗೆದು ತಂದೆಯನ್ನ ಮರುವೆ,
ತೆಗೆದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ಬಸವನಪ್ಪ ಗುರು ಬೈಯುವುದರ ದರಿಗಿಳಿದ ಭಕ್ತೋದ್ದಾರ. ಬಸವನಪ್ಪ ಗುರು ಬೈಯುವುದರ ದರಿಗಿಳಿದ ಭಕ್ತೋದ್ದಾರ. ರಾಮನವಮಿ ಪುಣ್ಯದ ಪಹರ,
ರಾಮನವಮಿ ಪುಣ್ಯದ ಪಾರ,
ಪುಣ್ಯ ಭೂಮಿ ಚಳಕಾಪುರ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ.
ತಗದು ತಂದೆಯ ಮರುವೆ,
ತೆಗೆದು ತಂದೆಯ ಮರುವೆ,
ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಬಾಲ್ಯದಲ್ಲಿ ಬ್ರಹ್ಮ ಜಿಜ್ಞಾಸ ಬ್ಯಾಡಂದ್ರ ಅಕ್ಷರ
ಅಕ್ಷರಾಭ್ಯಾಸ.
ಬಾಲ್ಯದಲ್ಲಿ ಬ್ರಹ್ಮ ಜಿಜ್ಞಾಸ ಬ್ಯಾಡಂದ್ರ
ಅಕ್ಷರಾಭ್ಯಾಸ.
ಪೌರಗೊಯ್ದಂದ ಮಾಡ್ಬೇಕು ಸವಸ,
ಪೌರಗೊಯ್ದಂದ ಮಾಡ್ಬೇಕು ಸವಸ,
ಸಿದ್ಧ ಕಂಡ ಇಂಥ ಕನಸ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ.
ತಗದು ತಂದೆಯ ಮರುವೆ,
ತೆಗೆದು ತಂದೆಯ ಮರುವೆ,
ಸದಾ ಇರುವಂಗ ನಿನ್ನರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಹೊಂಟ ನಡೆದ್ರು ಗುರವಿ ನುಡುಕುತ್ತ ಸೋಮ ಭೀಮ ಬಂದ್ರು ಬೇಕಂತ. ಹೊಂಟ ನಡೆದ್ರು ಗುರವಿ ನುಡುಕುತ್ತ ಸೋಮ ಭೀಮ ಬಂದ್ರು ಬೇಕಂತ. ನಡೆದ ನಡೆದು ಆಗ್ಯಾರ ಸುಸ್ತ,
ನಡೆದು ನಡೆದು ಆಗ್ಯಾರ ಸುಸ್ತ,
ಹಸವಿನಿಂದ ಕುಂತ ಬಳಲುತ್ತ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪ ತರುವೆ.
ತಗದು ತಂದೆಯ ಮರುವೆ,
ತೆಗೆದು ತಂದೆಯ ಮರುವೆ,
ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಹಸಿದ ಗೆಳೆಯರಿಗೆ ಉಣಿಸಾರ ಅಣ್ಣ, ಯಾರ್ಯಾರಿಲ್ಲ ಅಡವಿ ಯಾರ್ಯಣ. ಹಸದ ಗೆಳೆಯರಿಗೆ ಉಣಿಸಾರ ಅಣ್ಣ, ಯಾರ್ಯಾರಿಲ್ಲ ಅಡವಿ
ಯಾರನ.
ನಿನ್ನ ಜೋಡತುದು ಅಲ್ಲಮ್ಮ ತ್ರಾಣ, ನಿನ್
ನಿಲ್ಸೊಡಪ್ಪು ನಮ್ಮ ಪ್ರಾಣ
ಸಾಗಲಂದ್ರ ನಿಮ್ಮ ಪ್ರಯಾಣ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪ ತರುವೆ,
ಜಗದ ತಂದೆಯ ಮರುವೆ,
ಜಗದ ತಂದೆಯ ಮರುವೆ,
ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಭಾಗ್ಯದ ಪ್ರಭುವೇ.
ಸಿದ್ಧ ಬಂದ ಶರಿ ಗುರುಕುಲ, ಗುರುವಿನಲ್ಲಿ ದುಡಿದ್ರು ಅನುಗಾಲ.
ವಾಲ
ಈಗ ಹೆಂಗ್ ದುಡಿತಾರತ್ತೀರಿ?
ಹೆಂಗ್ರಿಪ್ಪ?
ಇಬ್ಬರು ಮಂದಿ ಶಿಶು ಮಕ್ಕಳಿದ್ದಿರತ್ತವ್ರು.
ಹೌದು ಹೌದಪ್ಪ,
ಆಗಿನ ಕಾಲಕ್ಕೆ ಎತ್ತಿನ ಗಾಡ್ಯಾಗ ಹೋಗೋದಿತ್ತ ಪದ್ಧತಿ.
ಹೌದು.
ಗುರುಗಳು ಎತ್ತ ಗಾಡಿ ಹೊಡಿತಿದ್ರು, ಹಿಂದಿವ್ರು ಕೂತಿದ್ರು.
ಹಾ ಹಾ
ಗುರುಗಳು ಏನು ಹೇಳಿದ್ರು, ನಮ್ದು ಯಾವುದೇ ವಸ್ತು ಇದ್ರು ನೆದರಿಡ್ಬೇಕಂತ ಹೇಳಿದ್ರು.
ಹೌದು
ಚಲೋ ಪುಣ್ಯಾತ್ಮರಿ ಅಂತ ಬಸಳಿಗುಂದಿ ಅಂತ ಗ್ರಾಮದೊಳಗೆ ಗುರುಗಳಿಗೆ ಸತ್ಕಾರ ಮಾಡಿ ರೇಷ್ಮೆ ಮಡಿ ಶಾಲ ಸತ್ಕಾರ ಮಾಡಿದ್ರು.
ಮಾಡಿದ್ರು,
ತಪ್ಪಿ ತಪ್ಪಗಾಟ ಗಾಡಿ ಅಂತ ಕೆಳಗೆ ಬಿತ್ತದ.
ಬಿತ್ತು.
ಒಬ್ಬ ಶಿಷ್ಯ ಅಂದ ಶಾಲ ಬಿತ್ತು ಅಂದ.
ಹಾ ಹಾ ಏನ?
ಏ ಗುರುಗಳು ಹೇಳ್ಯಾರ ನೆದರಿಡತ್ ಹೇಳಿ ಅಂದ ಒಬ್ಬ.
ಹೌದು ಹೌದಪ್ಪ.
ಮಠದಾಗ ಹೋಗಿ ಗುರುಗಳು ಕೇಳ್ತಾರ, ಶಾಲೆ ಎಲ್ಲಿ ಐತ್ರಿ ಅಂದ.
ಹಾ ಹಾ ಹೌದು ಹೌದಪ್ಪ.
ನೆದರಿಟ್ಟಿದ್ವಿ ಅಂದ್ರು. ತಮಗೋಡ ನೆದರಲ್ಲೋ, ನಮ್ದು ಯಾವುದೇ ವಸ್ತು ಬಿದ್ದರೆ ತಗೋಬೇಕಂದ್ರು ಅವ್ರು.
ಹೌದು.
ಹಂಗ ಮಾಡೋಣ ಗುರುಗಳು ತಿಳ್ಕೊಂಡು ಕಾಲಗತಿ ಮುಂದೆ ಸಾಗಿ ಬರ್ತದ. ಬ್ಯಾಸಿಗೆ ಬಿಸಿಲ ಮಾವಿನ ಗಿಡ ಬಾವಿಯನ್ನು ನೋಡಿ ಒಂದಿಷ್ಟು ವಿಶ್ರಾಂತಿಗಳದು ಹೋಗೋಣ ತಿಳ್ಕೊಂಡು ಎತ್ತ ಕೊಳ್ಳ ಹರಿದ್ರು.
ಏನು ಮಾಡ್ತಾರ್ರಿಪ್ಪ?
ಇವರು ನೀರು ಕುಡಿದ್ರು, ಒಂದಿಷ್ಟು ಇದ್ದದ ಪ್ರಸಾದ ಮಾಡಿದ್ರು, ಒಂದಿಷ್ಟು ಆಯಾಸ ಗಳಿಸಲಿಗೆ ಮನ್ಕೊಂಡ್ರು. ಎತ್ತಿಗೆ ಕೂಡ ಮೇವು ಹಾಕಿರು.
ಹೌದು ಹೌದು.
ಗಾಡಿ ಗುರುಗಳು ಕೊಳ ಕಟ್ಟಿ ಮುಂದೆ ಗಾಡಿ ಕೂತ್ರು. ಒಬ್ಬಂದ ಗುರುಗಳು ಒಂದು ನಮ್ಮದು ಯಾವುದೇ ವಸ್ತು ಬಿದ್ದರು ತಗೋಬೇಕಂತ ಹೇಳ್ಯಾರಂದ. ಅವಾಗ ಪುಣ್ಯಾತ್ಮರು ಏನು ಬಿದ್ದತಿ ಅಂದ, ಎತ್ತು ಶಗಣ ಹಾಕೈತಿ ಅಂದ ಒಬ್ಬ.
ಏನ್ರಿಪ್ಪ ಹಾಕಿತ್ತು?
ಆ ಗುರುಗಳು ಶಾಲಿನ ಕಟ್ಟಿ ಗಾಡ್ಯಾಗಿಟ್ರು.
ಹೌದು ಹೌದಪ್ಪ.
ಗುರುಗಳು ಪುಣ್ಯಾತ್ಮರು ಮಠಕ್ಕೆ ಹೋಗಿ ವಾಸನೆ ಕೇಳ್ತಾರೆ, ಗಾಡ್ಯಾಗ ಸಾರ್ಕೆ ವಾಸ ಬರ್ತತಿ ಏನು ತಂದು ನೀವ ಹೇಳಿರಪ್ಪ, ನಮ್ಮದು ಯಾವುದೇ ವಸ್ತು ಬಿದ್ದರು ತೊಗೊಂಡು ಬರ್ಬೇಕಂತ ಹೇಳಿರಿ, ಅದಕ್ಕೆ ತಂದು ಕಟ್ಟಿಟ್ಟಿದಿ ಅಂದ್ರು.
ಏನು ಬರ್ತದ ವಾಸ? ಹೌದು ಹೌದು ಹೌದಪ್ಪ.
ಆವಾಗ ಗುರುಗಳು ಹೇಳ್ತಾರೆ ಪುಣ್ಯಾತ್ಮರೇ, ಶಾಣ್ಯಾಗ ಪುಣ್ಯಾತ್ಮರೇ ಹುಚ್ಚಗ ಮಾಲಕ್ಕಾಗೋಕ್ಕಿಂತ ಶಾಣ್ಯಾನ ಆಳಾಗೋದು ಯೋಗ್ಯ ಅಂದ್ರು ಅವ್ರು.
ಏನ ತಂದಿಪ್ಪ? ಹೌದು ಹೌದಪ್ಪ.
ಗುರುಗಳು ಭಾಳ ತಾಪ್ ಮಾಡ್ಕೋಬೇಡ್ರಿ, ಏನು ಮಾಡ್ಬೇಕು ಅನ್ನೋದು ಲಿಸ್ಟ್ ಕೊಟ್ಬಿಡ್ರಿ ಅಂದ್ರು ಅವ್ರು.
ಹೌದು
ಗುರುಗಳ ಕಡೆಯಿಂದ ಲಿಸ್ಟ್ ತೊಗೊಂಡ್ರು ಅವ್ರು.
ತಗೋತಾರ.
ಲಿಸ್ಟ್ ತಗೊಂಡು ಪೂಜಾ ಸಾಹಿತ್ಯಗಳ ಪುಣ್ಯಾತ್ಮರ ದಂಡಕೋಲ, ಕಮಂಡಲ, ರುದ್ರಾಕ್ಷಿ, ವಿಭೂತಿ, ಕರ್ಪೂರ, ಊದಿನ ಕಡ್ಡಿ ಎಲ್ಲ ತೊಗೊಂಡು ಲಿಸ್ಟ್ ತೊಗೊಂಡ್ರು.
ಹೌದು.
ಗುರುಗಳು ಭಾಳ ದಿವಸ ಗಾಡಿ ನೀವೇ ಹೊಡಿತೀರಿ, ನಾವಿದ್ದು ಉಪಯೋಗ ಏನೈತಿ, ಬರೀ ತಿನ್ನೋ ಸಲುವಾಗಿ ನಾವು ಬರಬಾರ್ದು, ಅದಕ್ಕೆ ನಾವೊಂದಿಷ್ಟು ಸೇವೆ ಮಾಡ್ತೀವಿ ಅಂದ್ರೆ ಅವ್ರು.
ಹೌದು ಹೌದು.
ಅವಾಗ ಪುಣ್ಯಾತ್ಮರ ಗುರುಗಳು ಭಾಳ ಸಂತೋಷದಿಂದ ಅವ್ರಿಗೆ ಗಾಡಿ ಕೊಟ್ಟು ತಾವು ಹಿಂದೆ ಕೂತ್ರು.
ಕೊಂಡ್ತಾರೆ.
ಅದ್ರಾಗ ಒಬ್ಬ ಬೆರಿಕಿದ್ದವ್ ನಿನ್ನಂಗೆ, ಆ ಎತ್ತಿನ ಬಾಲ ಚೂಟಿದವ್, ಎತ್ತ ಟಂಗ ಟಂಗ ಹಾರ್ಲಕತ್ತು, ಗಾಡ್ಯಂದ ಗುರುಗಳು ಕೆಳಗೆ ಬಿದ್ದರು.
ಹೌದು ಹೌದಪ್ಪ. ಹೌದು. ಕೆಳಗೆ ಬಿದ್ರು.
ಬಿದ್ದ ಬಳಕ ಒಬ್ಬಂದ ಈ ಗುರುಗಳು ಕೆಳಗೆ ಬಿದ್ದರು ಅಂತಂದ.
ಹಾ ಹಾ ಇಲ್ಲಿ.
ಒಬ್ಬನಂದ ಲಿಸ್ಟ್ನ್ಯಾಗ ಐತಿಲ್ಲ ನೋಡು ತಗೊಳ್ಳೋದಂದ.
ಹೌದು ಹೌದು.
ಆ ಲಿಸ್ಟ್ ಎಲ್ಲ ಚೌಕಾಶಿ ಮಾಡು, ಗುರುಗಳಿಗೆ ತಗೊಳ್ಳೋದು ಲಿಸ್ಟ್ನ್ಯಾಗ ಇಲ್ಲ ಎತ್ತು.
ಇಲ್ಲ ಆಯಿತು.
ಅವಾಗ ಅಂದ, ಏ ಇದ್ರಾಗ ತಗೊಳ್ಳೋದು ಹೇಳಿಲ್ಲ ಗುರುಗಳು, ಹೊಡಿ ಮತ್ತು ಗಾಡಿ ಯಾಕೆ ಬಿಡುತ್ತೆ ಅಂದ್ರೆ.
ಹೌದು ಹೌದಪ್ಪ.
ಹಂಗೆ ಪುಣ್ಯಾತ್ಮರೇ, ನಿಜವಾಗಿರತಕ್ಕಂಥ ಸತ್ತು ಶಿಷ್ಯನಾಗಬೇಕಾಗಿತ್ತಂದ್ರೆ ಜಗದ್ಗುರು ಸಿದ್ಧಾರೂಢರು ಹೇಳಿದ್ರಂತ, ನಾನು ಮಾತಾಡಿ ಕೆಟ್ಟಿನಪ್ಪ, ನೀ ಮೌನವಾಗಿ ಉಳ್ಕೊಂಡು ಬಿಡು ಅಂತ ಹೇಳಿದ್ರು.
ಹೌದು ಹೌದಪ್ಪ.
ಹಂಗೆ ಕಾಡಿದ್ದು ಗುರುವಿಗೆ ಬೇಡಿದ್ದನ್ನು ತಂದುಣಿಸಿದ ಮರ್ತ್ಯ ಮಂಡಲದ ಹೆಸರುಳಿಸಿಕೊಂಡ ಛಲವಂತ ಮಾಳಿಂಗರ.
ಹೌದು ಹೌದು ಹೌದು.
7 ಯುಗದಲ್ಲಿ ಕಾಡಿದ್ರು ಕೂಡ ತನ್ನ ಸತ್ವ ಬಿಡ್ಲಾರ್ದ ಕಾಡಿದ ತಾಯಿ ತಂದೆಗೆ ಬೇಡ್ಕೊಂಡ, ಕಾಡುವಂಥ ತಾಯಿ ಇರಲಿ ಅಂತ ಗುರು ನನಗೆ ಕಡಿತನಕ್ಕಿರಲಿ ತಿಳ್ಕೊಂಡು ಮಾನುಭಾವರು ಬೇಡ್ಕೊಂಡು ಬಂದರು. ಇವರು ಸತ್ತು ಶಿಷ್ಯರಂತ ಕರ್ಕೊಂಡು ಬರ್ತಾರೆ.
ಹೌದು.
ಅಂಥ ಗುರು ಮತ್ತು ಅಂಥ ಶಿಷ್ಯರು ಕೂಡಿದರೆ ಆ ಬದುಕು ಸುಂದರ ಆಗ್ತದೆ ಪುಣ್ಯಾತ್ಮರೇ, ಸತ್ಯಂ ಶಿವಂ ಸುಂದರ ಆಗ್ತದೆ.
ಆಗ್ತದ. ಹೌದು.
ಅದಕ್ಕೆ 12 ವರ್ಷ ಕುರ್ದಿರಿ ಲದ್ದಿ ಬಳದ ಅಂತಕ್ಕಂಥ ಇತಿಹಾಸ ತಾವೆಲ್ಲ ಕೇಳಿರಿ. ಹೇಳು
ಹೌದು.
ಸಿದ್ಧ ಬಂದು ಸರಿ ಗುರುಕುಲ ಗುರುವಿನಲ್ಲಿ ದುಡಿದ್ರ ಅನುಗಾಲ. ಸಿದ್ಧ ಬಂದು ಸರಿ ಗುರುಕುಲ ಗುರುವಿ
ನಲ್ಲಿ ದುಡಿದ್ರು ಅನುಗಾಲ.
ಸುಬ್ಬಯ್ಯ ಶಾಸ್ತ್ರಿಯ ಬೇಸಿಗುಲ್ಲ,
ಸುಬ್ಬಯ್ಯ ಶಾಸ್ತ್ರಿಯ ಬೇಸಿಗುಲ್ಲ.
ಸೀತನಿಂದ ಹರಿಗೋಯ್ತು ಸಲ್ಲ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ ನೀ ಅನ್ನ,
ನೀ ಅನ್ನ ಕಲ್ಪತರುವೆ,
ಭಕ್ತರ ಭಾಗ್ಯದ ಪ್ರಭುವೇ ನೀ ಅನ್ನ.
ನೀ ಅನ್ನ ಕಲ್ಪತರುವೆ,
ತಗದು ತಂದೆಯನ್ನು ಬರುವೆ, ತಗದು ತಂದೆಯನ್ನು ಬರುವೆ, ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಆತ್ಮನರಿತು ಮಾಡಿ ಗುರು ಸಂಗ ಅಂಗದ ಮೇಲೆ ಬೇಡಂದಲಿ.
ಅಂಗದ ಮೇಲೆ ಬೇಡಂದ ಲಿಂಗ.
ಗುರುಗಳೇ, ಒಳಗಿನ ಆತ್ಮನ ಅರಿತು ಬಳಕ ಹೊರಗಿನ ಲಿಂಗ ಯಾಕೆ ಬೇಕ ತಿಳ್ಕೊಂಡು ತನ್ನ ಅಂಗದ ಮೇಲಿರ್ತಕ್ಕಂಥ ಲಿಂಗನ್ನು ಬಿಚ್ಚಿ ಗುರುಪಾದಕ್ಕಿಟ್ಟ.
ಹೌದು. ಹೌದು.
ಅವಾಗ ಗಜದಂಡ ಗುರುಗಳು ಹೇಳ್ತಾರ, ಆರೂಢ ಭಾರತಿ ತಿಳ್ಕೊಂಡು ಆಶೀರ್ವಾದ ಆಗ್ತದೆ.
ಹೌದು ಹೌದಪ್ಪ.
ಹಾ,
ಆತ್ಮನರಿತು ಮಾಡಿ ಗುರು ಸಂಗ ಅಂಗದ ಮೇಲೆ ಬೇಡಂದ ಲಿಂಗ. ಗುರು ಅರಿತು ಅಂತರಂಗ,
ಆ ಗುರು ತರಂಗ
ಪರಿಪೂರ್ಣಾದ ಆತ್ಮರಂಗ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ತಗದು ತಂದೆಯನ್ನು ಮರುವೆ,
ತಗದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿನ್ನರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಆರುಡ ಭಾರತಿ ನೀಡಿ ಗುರು ಬಿರುದ ನಡೆದ ಗುರುವಿಗೆ ಹುಮಾಳಿ ಗೌರದ.
ಹೂಮಾರಿ ಸುರದ
ಆರುಡ ಭಾರತಿ ನೀಡಿ ಗುರು ಬಿರುದ ನಡೆದ ಹುಮಾಳಿ
ಗುರುವಿಗೆ ಹೂಮಾರಿ ಸುರದ
ಹುಬ್ಬಳ್ಳಿ ಶಿವ ಬಂದಿಲ್ಲದ,
ಹುಬ್ಬಳ್ಳಿಗೆ ಶಿವ ಬಂದಿರದ,
ಹುಬ್ಬಳ್ಳಿ ಮಡ್ಯಾರ ಇಟ್ಟು ಪಾದ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ಅನ್ನ
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ತಗದು ತಂದೆಯನ್ನು ಮರುವೆ,
ತಗದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿನ್ನರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಸಿದ್ಧರತ್ನ ತನಯನ ತವಕ ಯವತಾರುಡ ಸಿದ್ಧನ ಮೆಲಕ. ಸಿದ್ಧರತ್ನ ತನಯನ ತವಕ ಯವತಾರುಡ ಸಿದ್ಧನ
ಮೆಲಕ
ನಿರಂತರ ಶಿವನಾಮ ಶ್ಲೋಕ
ನಿರಂತರ ಶಿವನಾಮ ಶ್ಲೋಕ.
ಜೋಡ ಕೊಳ್ಳಿತಿ ಗುರು ತಾಲೂಕ, ಗೊಂದಿ ಗೋಕಾಕ್ ತಾಲೂಕ.
ಗೊಸಳಿ ಗುಂದಿ ಗೋಕಾಕ್ ತಾಲೂಕ, ಗೊಸಳಿ ಗುಂದಿ ಗೋಕಾಕ್ ತಾಲೂಕ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ತಗದು ತಂದೆಯನ್ನು ಬರುವೆ,
ತಗದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಭಾಗ್ಯದ ಪ್ರಭುವೇ, ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ
ಕಲ್ಪತರುವೇ
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ. ತೆಗೆದು ತಂದೆಯನ್ನ ಮರುವೆ, ತೆಗೆದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿನ್ನರುವೆ.
ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಅನ್ನ ಕಲ್ಪ ತರುವೆ,
ತೆಗೆದು ತಂದೆಯನ್ನು ಬರುವೆ,
ತಗದು ತಂದೆಯನ್ನ ಮರುವೆ,
ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅದಕ್ಕೆ ಪುಣ್ಯಾತ್ಮರೇ.